IPL season 18ಕ್ಕಾಗಿ ನಡೆದ ಮೆಗಾ ಹರಾಜಿನಲ್ಲಿ ಈ ಬಾರಿ RCB ಅಳೆದು ತೂಗಿ ಆಟಗಾರರನ್ನು ಖರೀದಿ ಮಾಡಿದೆ. ಮ್ಯಾನೇಜ್ಮೆಂಟ್ ಆಟಗಾರರ ವಿಚಾರದಲ್ಲಿ ತೆಗೆದುಕೊಂಡ ನಿರ್ಧಾರದ ಬಗ್ಗೆ ಒಂದಿಷ್ಟು ಪರ ವಿರೋಧಗಳು ಇದ್ದರೂ ಸಹ ಈ ಬಾರಿ RCB ಒಂದು ಉತ್ತಮ ತಂಡವನ್ನು ಕಟ್ಟಿಕೊಂಡಿದೆ ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. ಹೀಗಿರುವಾಗ ಈ ಬಾರಿ RCB ಕೆಲ ಆಟಗಾರರಿಗೆ ಒಂದಿಷ್ಟು ಹೆಚ್ಚಿನ ಮೊತ್ತವನ್ನು ನೀಡಿದೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಅದರಲ್ಲೂ RCB ಈ ಬಾರಿ JItesh Sharma ಅವರಿಗೆ 11 ಕೋಟಿ ಮೊತ್ತವನ್ನು ನೀಡಿ RCBಗೆ ಕರೆತಂದಿರುವ ವಿಚಾರದಲ್ಲಿ ಚರ್ಚೆಗಳು ನಡೀತಾ ಇದ್ದು, ಈ ಬಾರಿ JItesh Sharma RCB ತಂಡದಲ್ಲಿ ಮ್ಯಾಚ್ ಫಿನಿಶರ್ ರೋಲ್ ನಿಭಾಯಿಸಲಿದ್ದಾರೆ ಅನ್ನೋ ಮಾತುಗಳನ್ನ ಕ್ರಿಕೆಟ್ ಪಂಡಿತರು ಹೇಳುತ್ತಿದ್ದಾರೆ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರೋ JItesh Sharma ಈ ಬಾರಿ RCB ತಂಡದಲ್ಲಿ ದಿನೇಶ್ ಕಾರ್ತಿಕ್ ರೋಲ್ ನಿಭಾಯಿಸಲಿದ್ದಾರೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಹೊಡಿ ಬಡಿ ದಾಂಡಿಗನಾಗಿರೋ JItesh Sharma ಕೆಳ ಕ್ರಮಾಂಕದಲ್ಲಿ ಕಡಿಮೆ ಬಾಲ್ಗಳಲ್ಲಿ ಹೆಚ್ಚು ರನ್ ಗಳಿಸುವ ಆಟಗಾರನಾಗಿದ್ದು, ಜೊತೆಯಲ್ಲಿ ವಿಕೆಟ್ ಕೀಪಿಂಗ್ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದರಿಂದ ಈ ಬಾರಿ ದಿನೇಶ್ ಕಾರ್ತಿಕ್ ರೋಲ್ ಅನ್ನು ಈ ಬಾರಿ JItesh Sharma ನಿಭಾಯಿಸಲಿದ್ದಾರೆ ಅನ್ನೋದು ನಂಬಿಕೆ. ಸದ್ಯ 11 ಕೋಟಿ ಮೊತ್ತ RCB ತಂಡವನ್ನು ಸೇರಿಕೊಂಡಿರುವ ಈ ಆಟಗಾರ ಇದೀಗ RCB ತಂಡವನ್ನು ಸೇರುತ್ತಿದ್ದಂತೆ ಭರವಸೆಯನ್ನು ಮೂಡಿಸಿದ್ದಾರೆ. ತನ್ನ ಅಬ್ಬರದ ಬ್ಯಾಟಿಂಗ್ ಮೂಲಕ ಈ ಬಾರಿ RCB ಪರ ಅಬ್ಬರಿಸುವ ಸೂಚನೆಯನ್ನ ನೀಡಿದ್ದಾರೆ. ಹೌದು, ಸದ್ಯ ನಡೆಯುತ್ತಿರುವ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಅಬ್ಬರಿಸಿದ್ದು, ಸಿಕ್ಕ ಕೆಲವೇ ಬಾಲ್ಗಳಲ್ಲಿ ತಮ್ಮ ಬ್ಯಾಟಿಂಗ್ನಿಂದ ರನ್ ಹೊಳೆಯನ್ನು ಹರಿಸಿದ್ದಾರೆ. 5 ಪಂದ್ಯಗಳಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿರುವ JItesh Sharma 230ರ ಸ್ಟ್ರೈಕ್ ರೇಟ್ನಲ್ಲಿ 41ರ ಸರಾಸರಿಯಲ್ಲಿ 124 ರನ್ಗಳನ್ನು ಗಳಿಸಿದ್ದು, ಆ ಮೂಲಕ ತಾವು ಯಾವುದೇ ಟೀ ಇರಲಿ ಅಲ್ಲಿ ಫಿನಿಶಿಂಗ್ ರೋಲ್ ನಿಭಾಯಿಸುತ್ತೇನೆ ಅನ್ನೋ ಮಾತನ್ನ ತಮ್ಮ ಬ್ಯಾಟ್ ಮೂಲಕ ನೀಡಿದ್ದಾರೆ. ಸದ್ಯ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಒಟ್ಟು 5 ಪಂದ್ಯಗಳಲ್ಲಿ 54 ಬಾಲ್ಗಳನ್ನು ಎದುರಿಸಿರುವ JItesh Sharma 124 ರನ್ಗಳನ್ನು ಸಿಡಿಸಿದ್ದು, ಆ ಮೂಲಕ ಈ ಬಾರಿ IPLನಲ್ಲಿ RCB ಪರ ಅಬ್ಬರಿಸುವ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಒಂದು ಕಡೆ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಅಬ್ಬರಿಸುತ್ತಿದ್ದು, ಇತ್ತ RCB ತಂಡದ ವಿಚಾರವಾಗಿಯೂ ಮಾತನಾಡಿದ್ದಾರೆ. ನನ್ನನ್ನು RCB ಹರಾಜಿನಲ್ಲಿ ಖರೀದಿ ಮಾಡಿದ್ದಕ್ಕೆ ದೇವರಿಗೆ thanks ಹೇಳುತ್ತೇನೆ. ನನಗೆ ಹರಾಜಿನಲ್ಲಿ ಯಾವುದೇ ನಿರೀಕ್ಷೆಗಳು ಇರಲಿಲ್ಲ. ಉತ್ತಮ ತಂಡ ಸೇರುತ್ತೇನೆ ಅನ್ನೋ ವಿಶ್ವಾಸವಿತ್ತು. RCB ನನ್ನನ್ನು ಖರೀದಿ ಮಾಡಿದ್ದಕ್ಕೆ ಖುಷಿ ಹೆಚ್ಚಾಗುತ್ತಿದೆ. ನನಗೆ ಯಾವುದೇ ನಿರೀಕ್ಷೆಗಳಿಲ್ಲ. RCBಗಾಗಿ ಉತ್ತಮವಾಗಿ ಬ್ಯಾಟ್ ಬೀಸುವ ಮತ್ತು ನನ್ನ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸೋ ಆಸೆ ಇದೆ. ನಾನು ಸದ್ಯ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಆಡೋದಕ್ಕೆ ಕಾಯುತ್ತಿದ್ದೇನೆ. ಅವರಿಂದ ಕಲಿಯೋದು ನನಗೆ ಬಹಳಷ್ಟಿದೆ ಅನ್ನೋ ಮಾತನ್ನ JItesh Sharma ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ದಿನೇಶ್ ಕಾರ್ತಿಕ್ ಜಾಗದಲ್ಲಿ ಈ ಬಾರಿ RCB Jitesh Sharma ಅವರನ್ನು ನೋಡುತ್ತಿದ್ದು, ಸೀಸನ್ 18ರಲ್ಲಿ ಯಾವ ರೀತಿ ಪ್ರದರ್ಶನ ನೀಡಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕು.